ಮಧುರಕವಿ ಆಳ್ವಾರವರು ಉತ್ತರ ಭಾರತದಲ್ಲಿ ತೀರ್ಥಯಾತ್ರೆ ಮಾಡ್ತಾ ಇರಬೇಕಾದ್ರೆ ಅಯೋಧ್ಯೆಯಲ್ಲಿ ಅವರಿಗೆ ದಕ್ಷಿಣದ ದಿಕ್ಕಿನಲ್ಲಿ ಒಂದು ಜ್ಯೋತಿ ಕಾಣುತ್ತೆ. ಆ ಜ್ಯೋತಿ ಬಗ್ಗೆ ತಿಳ್ಕೊಬೇಕು ಅಂತ ಅವರು ಪ್ರಯಾಣ ಮಾಡಿ ಕೊನೆಗೆ ತಿರುಕ್ಕುರುಹೂರ್ ಅಥವಾ ಆಳ್ವಾರ್ ತಿರುನಗರಿಗೆ ಬರ್ತಾರೆ. ಅಲ್ಲಿ ಅವರು ನಮ್ಮಾಳ್ವಾರವರ ಬಗ್ಗೆ ತಿಳ್ಕೊಂಡು ನಮ್ಮಾಳ್ವಾರವ್ರನ್ನ ನೋಡಿ ಅವ್ರನ್ನ ಪರೀಕ್ಷೆ ಮಾಡ್ತಾರೆ. ನಮ್ಮಾಳ್ವಾರವರು ಹೇಳಿದಂತಹ ಒಂದು ಉತ್ತರ ಏನಿದೆ ಅದನ್ನು ಕೇಳಿದ ನಂತರ ನಮ್ಮಾಳ್ವಾರವರ ಒಂದು ಮಹತ್ವವನ್ನು ಅರಿತಂತಹ ಶ್ರೀ ಮಧುರಕವಿ ಆಳ್ವಾರವರು ನಮ್ಮಾಳ್ವಾರವರನ್ನು ತಮ್ಮ ಗುರುಗಳಾಗಿ ಸ್ವೀಕಾರ ಮಾಡ್ತಾರೆ. ಇದನ್ನೆಲ್ಲ ನಾವು ತಿಳ್ಕೊಂಡ್ವಿ. ಹೀಗೆ ನಮ್ಮಾಳ್ವಾರವರ ಶಿಷ್ಯರಾದಂತಹ ಶ್ರೀ ಮಧುರಕವಿ ಆಳ್ವಾರವರು ನಮ್ಮಾಳ್ವಾರವರು ಹೇಳಿದಂತಹ ದಿವ್ಯ ಪ್ರಬಂಧಗಳು ಇದನ್ನೆಲ್ಲ ಅವರು ಬರೆದುಕೊಂಡ್ರು. ಆ ನಾಲ್ಕು ದಿವ್ಯ ಪ್ರಬಂಧಗಳು ಯಾವುದ್ಯಾವುದಂದರೆ ತಿರುವಿರತ್ತಂ, ತಿರುವಾಶಿರಿಯಂ, ಪೆರಿಯ ತಿರುವಂದಾದಿ ಹಾಗೂ ತಿರುವಾಳ್ಮೊഴಿ. ಇದನ್ನೆಲ್ಲ ನಮ್ಮಾಳ್ವಾರವರು ಹೇಳ್ತಾ ಅದನ್ನು ಶ್ರೀ ಮಧುರಕವಿ ಆಳ್ವಾರವರು ಬರೆದುಕೊಳ್ತಾರೆ. ಹೀಗಿರಬೇಕಾದ್ರೆ ಒಮ್ಮೆ ಏನಾಗುತ್ತಂದರೆ ಶ್ರೀ ನಮ್ಮಾಳ್ವಾರವರು ತಾನು ವೈಕುಂಠವನ್ನು ಸೇರಿಕೊಂಡು ಮೋಕ್ಷವನ್ನು ಪಡ್ಕೊಬೇಕು ಅಂತ ನಿರ್ಧಾರ ಮಾಡ್ತಾರೆ. ಈ ವಿಷಯ ಮಧುರಕವಿ ಆಳ್ವಾರವರಿಗೆ ಗೊತ್ತಾದಾಗ ಮಧುರಕವಿ ಆಳ್ವಾರವರಿಗೆ ತುಂಬ ದುಃಖ ಆಗುತ್ತೆ. ಕಾರಣ ಏನಂದರೆ ನಮ್ಮ ಗುರುಗಳು ನನ್ನನ್ನು ಬಿಟ್ಟು ಹೋಗ್ತಾ ಇದ್ದಾರಲ್ಲ ಅಂತ. ಯಾಕಂದರೆ ಮಧುರಕವಿ ಆಳ್ವಾರವರಿಗೆ ತಮ್ಮ ಗುರುಗಳ ಮೇಲೆ ಅಪಾರವಾದಂತಹ ಭಕ್ತಿ ಇತ್ತು. ಆಗ ಮಧುರಕವಿ ಆಳ್ವಾರವರು ನಮ್ಮಾಳ್ವಾರವ್ರ ಹತ್ರ ಕಣ್ಣೀರು ಹಾಕ್ತಾ ಕೇಳ್ಕೊಳ್ತಾರೆ, ಗುರುಗಳೇ ನೀವು ಹೊರಟೋದ್ರೆ ನಾನು ಹೇಗಿರಲಿ ಇಲ್ಲಿ, ನಿಮ್ಮನ್ನ ನೋಡದೆ ನನಗೆ ಒಂದು ಕ್ಷಣನೂ ಇರೋದಕ್ಕಾಗೋದಿಲ್ಲ, ಇದಕ್ಕೆ ನೀವೇ ಏನಾದರೂ ಮಾರ್ಗವನ್ನು ಹೇಳಬೇಕು ಅಂತ ಕೇಳ್ಕೊಳ್ತಾರೆ. ಆಗ ನಮ್ಮಾಳ್ವಾರವರು ಮಧುರಕವಿ ಆಳ್ವಾರವ್ರಿಗೆ ಹೇಳ್ತಾರೆ, ಒಂದು ಕೆಲಸ ಮಾಡು, ಈ ತಾಮ್ರಭರಣಿ ನದಿ ಏನಿದೆ ಆ ನದಿಯ ನೀರನ್ನು ತೊಗೊಂಡು ಬಂದು ಅದನ್ನು ಕಾಯಿಸು. ಆ ರೀತಿ ಮಾಡಿದಾಗ ನಿನಗೆ ನನ್ನ ಒಂದು ಮೂರ್ತಿ ಅಥವಾ ವಿಗ್ರಹ ಸಿಗುತ್ತೆ, ಅದನ್ನು ನೀನು ದಿನ ನೋಡ್ತಾ ಇರ್ಬೋದು ಅಂತ ನಮ್ಮಾಳ್ವಾರವರು ಮಧುರಕವಿ ಆಳ್ವಾರವ್ರಿಗೆ ಹೇಳ್ತಾರೆ. ಸರಿ ಅಂತ ಮಧುರಕವಿ ಆಳ್ವಾರವರು ಆ ತಾಮ್ರಭರಣಿ ನದಿಯ ನೀರನ್ನು ತೊಗೊಂಡು ಬಂದು ಅದನ್ನು ಕಾಯಿಸ್ತಾರೆ. ಆ ರೀತಿ ಕಾಯಿಸಿದಾಗ ಅವರಿಗೆ ಒಂದು ವಿಗ್ರಹ ಅಥವಾ ಮೂರ್ತಿ ಅವರಿಗೆ ಸಿಗುತ್ತೆ. ಆದರೆ ಅದನ್ನು ನೋಡಿ ಸಂತೋಷ ಪಡುವ ಬದಲು ಮಧುರಕವಿ ಆಳ್ವಾರವರಿಗೆ ಗೊಂದಲ ಉಂಟಾಗುತ್ತೆ. ಕಾರಣ ಏನು ಅಂದರೆ ಆ ಒಂದು ಮೂರ್ತಿ ಅಥವಾ ವಿಗ್ರಹ ಏನಿದೆ ಅದರಲ್ಲಿರುವ ರೂಪ ಅದು ಶ್ರೀ ನಮ್ಮಾಳ್ವಾರವರ ರೂಪ ಆಗಿರೋದಿಲ್ಲ, ಬೇರೆ ಯಾವುದೋ ವ್ಯಕ್ತಿಯ ಒಂದು ರೂಪದಲ್ಲಿ ಅದು ಕಾಣ್ತಾ ಇರುತ್ತೆ.